ಆಗಸ್ಟ್ 11ರಿಂದ 18ರವರೆಗೆ ನಡೆಯುತ್ತಿರುವ 9 ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಹಾಗೂ ಕಿರಿಯ ಕುಂಭಮೇಳ ಕಾರ್ಯಕ್ರಮದ ಪೂರ್ವಭಾವಿ ಸಭೆ ನಗರದ ಕೆಬಿ ರಸ್ತೆಯಲ್ಲಿರುವ ಶ್ರೀ ಮಾರ್ಕಂಡೇಶ್ವರ ಭವನದಲ್ಲಿ ಸರ್ವ ಸಮಾಜದ ಹೋಮದ ಪೂರ್ವಭಾವಿ ಸಭೆ ಜರುಗಿತು. ಈ ಪೂರ್ವಭಾವಿ ಸಭೆಯಲ್ಲಿ ಅತಿರುದ್ರ ಮಹಾಯಜ್ಞ ಸೇವಾ ಸಮಿತಿಯ ಸದಸ್ಯರು, ನಗರದ ಎಲ್ಲ ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು.
ಹಿರಿಯರಿಗೂ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಮತ್ತೊಮ್ಮೆ ನಾನು ನಮಸ್ಕಾರ ಸಲ್ಲಿಸುತ್ತಾ ಕಾರ್ಯಕ್ರಮದ ಸ್ವಲ್ಪ ವಿವರಣೆ ನಾನು ತಿಳಿಸ್ತೇನೆ, ರೂಪುರೇಷೆ. ಕಾರ್ಯಕ್ರಮ ಪ್ರಾರಂಭ ಆಗೋದು 11ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಬಸವೇಶ್ವರ ಸರ್ಕಲ್ನಿಂದ ನಾಗಸಾಧುಗಳು ಮತ್ತು ಪಂಡಿತರ ಜೊತೆಗೆ 101 ಮಹಿಳಾ ಕುಂಭದೊಂದಿಗೆ ಊರಿನ ಪ್ರಮುಖ ಬೀದಿಯಿಂದ 1001 ಕುಂಭದೊಂದಿಗೆ ಊರಿನ ಪ್ರಮುಖ ಬೀದಿಯಲ್ಲಿ ಸಂಚಾರ ಮಾಡಿ ಕೊನೆಗೆ ಹೋಮದ ಜಾಗ ಅಂದ್ರೆ ಜಿಪಿ ಇದ್ರ ಪಕ್ಕದಲ್ಲಿ ಜಿಪಿ ಇರುವ ಬೀದಿ ಜಾಗದಲ್ಲಿ ಈಗಾಗಲೇ ಪ್ರಾರಂಭ ಆಗಿತ್ತು. ಆ ಹೋಮದ ಕಡೆ ಬಂದ ನಂತರ ಮತ್ತೆ ಪೂಜೆ ಪುನಸ್ಕಾರ ಅವತ್ತಿಂದ ಹೋಮ ಪ್ರಾರಂಭ ಆಗಿ 7 ದಿನದವರೆಗೆ ಹೋಮ ದಿನ ದಿನ ಒಂದೊಂದು ಗಣ.
ಇವತ್ತಿನ ದಿವಸ ಸವಿಸ್ತಾರವಾಗಿ ಹಿರಿಯರು ಹೇಳಿದ್ದಾರೆ. ಇದು ಕಾರ್ಯಕ್ರಮ ಎಂಬ ದೊಡ್ಡ ಉದ್ದೇಶ ಎಲ್ಲ ಸಮಾಜದವರಿಗೆ ಇದು ಮನೆ ಮನೆಗೆ ಮುಟ್ಟಿ ಕುಂಭಮೇಳ ನಾವೇನು ವೀಕ್ಷಣೆಗೆ ಹೋಗಿದ್ದೀವಿ, ಅಲ್ಲಿ ಎಲ್ಲರೂ ಹೋಗಿಲ್ಲ, ಎಲ್ಲರೂ ಹೋಗಿ ಬಂದೀವಿ ಒಂದಿಷ್ಟು ಮಂದಿ, ಆದ್ರೆ ಒಂದಿಷ್ಟು ಮಂದಿ ಹೋಗೋಕ್ಕಾಗಿಲ್ಲ. ಅದಕ್ಕೆ ಗುರುಗಳು ಏನಂದ್ರು, ಸ್ವಲ್ಪ ಬೇರೆ ಬೇರೆ ನಮ್ಮ ಸುತ್ತಮುತ್ತಲ ಈ ತಾಲೂಕಾತು ಡಿಸ್ಟಿಕ್ ಆತು ಭಾಳ ವ್ಯಾಪಾರಸ್ಥರು ಭಾಳ ಮುಂದೆ ಹೋಗಿದ್ದಾರೆ. ಅದಕ್ಕೋಸ್ಕರ ವ್ಯಾಪಾರ ಏನು ಸುಧಾರಣೆ ಆಯಿತು, ಆರೋಗ್ಯ ಸುಧಾರಣೆ ಆಯಿತು, ಯುವಕರಿಗೆ ಒಂದು ಒಳ್ಳೆಯ ಸಂದೇಶ ಹೋಗ್ಲಿ ಅಂತಂದು ಈ ಕಾರ್ಯಕ್ರಮನ ಹಮ್ಮಿಕೊಂಡಾರ. ಈ ಕಾರ್ಯಕ್ರಮ ಏನಪ್ಪ ಅಂದ್ರೆ 11ನೇ ತಾರೀಕಿನಿಂದ ಹಿಡ್ಕೊಂಡು ಆಗಸ್ಟ್ 11ರಿಂದ ಹಿಡ್ಕೊಂಡು ಆಗಸ್ಟ್ 18ರವರೆಗೆ ಮುಕ್ತಾಯ 3 ಗಂಟೆಗೆ. ತಮ್ಮ ಸಲಹೆ ಸೂಚನೆ ಹಾಗೂ ಇನ್ನೂ ದಿವಸ ಇದೆ. ನಾವೀಗ ಈ ಜಿಪಿ ಪಾಟೀಲ್ ಪ್ಲಾಟ್ ಅವರು ಕೇಳಿದಾಗ ಅವರು ಕೂಡ ಒಪ್ಪಿಗೆ ಕೊಟ್ಟು ಅವರು ದಿವಸ ಬರ್ತಾ ಇದ್ದಾರೆ. ಜಿಪಿ ಪಾಟೀಲ್ ಇಲ್ಲೇ ಪಕ್ಕದೇ ಇದೆ, KB ರೋಡಲ್ಲಿದೆ. ಹಾಗೂ ಅನ್ನ ಸಂತರ್ಪಣೆಯೂ ಇವರು ನಮ್ಮ ಗುಡ್ಡ ಅವರು ತಗೊಂಡಿದ್ದಾರೆ. ಎಲ್ಲ ಸಾಧು ಸಂತರು ಏನು ಬರ್ತಾರೆ, ಇದಕ್ಕೆ ರಾಜು ಬೋರಾ ಮತ್ತು ಅವರು 4 ಸ್ನೇಹಿತರು ಒಪ್ಕೊಂಡಿದ್ದಾರೆ. ಈ ಮುಖಾಂತರ ಏನಪ್ಪಾ ಅಂದ್ರೆ 11ನೇ ತಾರೀಕು ಗುರುಗಳು ಆಗಮಿಸ್ತಿದ್ದಾರೆ. ಎಲ್ಲ ಗುರುಗಳು ಏನಪ್ಪಾ ಅಂದ್ರೆ 250 ಮಂದಿ ನಾಗಸಾಧುಗಳು, ಎಲ್ಲ ಬ್ರಾಹ್ಮಣ ಸ್ವಾಮಿಗಳು ಆಗಮಿಸ್ತಿದ್ದಾರೆ. ತಾವು ಕೂಡ ಆ ಕಾರ್ಯಕ್ರಮದ ಸ್ವಾಗತಕ್ಕೆ ಇರಬೇಕಂತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಏನಾದರೂ ತಿದ್ದುಪಡಿ ಆಗ್ಬೇಕಿತ್ತಂದ್ರೆ ದಯವಿಟ್ಟು ಸಲಹೆ ಸೂಚನೆ ತಾವು ಹಿರಿಯರು ಕಾರ್ಯಕ್ರಮ ಚೆಕ್ ಮಾಡಿ, ಆ ಕಾರ್ಯಕ್ರಮ ಚೆಕ್ ಮಾಡಿರಿ, ಅಪ್ಲೋಡ್ ಮಾಡಿರಿ, ನಮ್ಮ ಸಲಹೆ ಸೂಚನೆ ಅವಶ್ಯಕತೆ ಇದೆ. ಅದರ ಮುಖಾಂತರ ತಮಗೆ ತನು ಮನ ಧನದಿಂದ ತಮಗೆ ಸಹಾಯ ಮಾಡಬೇಕಂತ ವಿನಂತಿಸಿಕೊಳ್ಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ಹಿರಿಯರಿಗೆ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸುತ್ತಾ ನನ್ನ ಮಾತು ಮುಗಿಸ್ತೇನೆ.